ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನ ಗದ್ದಲದಿಂದ ದೂರ ಶಾಂತವಾಗಿರುವ ಒಂದು ಪುಟ್ಟ ತೋಟ ಮಾಡಬೇಕು ಅನ್ನೋ ಆಸೆ ನಿಮಗಿದ್ಯಾ? ಹಾಗಿದ್ರೆ ಈ ವಿಡಿಯೋ ನಿಮಗೆ. ನೆಲಮಂಗಲದ ಹತ್ತಿರ ಕೇವಲ 37.5 ಲಕ್ಷಕ್ಕೆ 15 ಗುಂಟೆ ಜಮೀನು ಮಾರಾಟಕ್ಕಿದೆ. ಈ ಜಾಗ ಇರೋದು ಮೋಟಗಾನಹಳ್ಳಿ ಮೋಟ್ಗನಹಳ್ಳಿ ಗ್ರಾಮದಲ್ಲಿ. ಇದು ಸೋಲೂರು ಹೋಬಳಿಗೆ ಸೇರುತ್ತದೆ. ನಮ್ಮ ನೆಲಮಂಗಲ ಟೌನ್ನಿಂದ ಕೇವಲ 16 ಕಿಲೋಮೀಟರ್ ದೂರದಲ್ಲಿದೆ. ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ. ವೀಕೆಂಡ್ನಲ್ಲಿ ಫ್ಯಾಮಿಲಿ ಜೊತೆ ಕಾಲ ಕಳೆಯೋಕೆ ಇದು ಅತ್ಯುತ್ತಮವಾದ ಸ್ಥಳ. ಇದು ಪಕ್ಕಾ 15 ಗುಂಟೆ ಜಾಗ. Clear Titles ಇದೆ. ಬೆಲೆ ಬಂದು ಪ್ರತಿ ಗುಂಟೆಗೆ ₹2.5 ಲಕ್ಷ. ಅಂದ್ರೆ ಪೂರ್ತಿ 15 ಗುಂಟೆಗೆ ಒಟ್ಟು 37.5 ಲಕ್ಷ ಆಗುತ್ತೆ. ಇವತ್ತಿನ ಮಾರ್ಕೆಟ್ನಲ್ಲಿ ಈ ಬೆಲೆಗೆ ಇಷ್ಟು ಒಳ್ಳೆ ಜಾಗ ಸಿಗೋದು ತುಂಬಾ ಕಷ್ಟ. ಒಂದು ಮುಖ್ಯವಾದ ವಿಷಯ ಗಮನಿಸಿ. Site ವಿಸಿಟ್ ಮಾಡಲು ₹1,000 ವಿಸಿಟಿಂಗ್ ಚಾರ್ಜ್ ಇರುತ್ತೆ. ಆದರೆ ಚಿಂತೆ ಬೇಡ, ನೀವು ಜಾಗ ಫೈನಲ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಆ 1,000 ರೂಪಾಯಿನ ನಿಮಗೆ ವಾಪಸ್ ರೀಫಂಡ್ ಕೊಡಲಾಗುತ್ತೆ. ಜಾಗ ರಿಜಿಸ್ಟರ್ ಆದ್ಮೇಲೆ 2% ಕಮಿಷನ್ ಇರುತ್ತೆ. ಇನ್ಯಾಕೆ ತಡ? ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡೋಕೆ ಇದೇ ಸರಿಯಾದ ಸಮಯ. ಸೈಟ್ ವಿಸಿಟ್ ಮಾಡೋಕೆ ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ.